ಹಾಯ್ ಧ್ರುವಿ, ಬಲೆ ಕಮ್.
ನೀನು ಕ್ಯಾಪ್ ಪಾಡವ.
ಹಾಯ್, ಯಾರು ಕೂಡ ಬಂದಿಲ್ಲ ಧ್ರುವಿ ಲೈವಿಗೆ, ಯಾರು ಕೂಡ ಬಂದಿಲ್ಲ. Hi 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 Karishma Akshay, hi Karishma. ಬೊಕ ಎಂಚಲ್ಲ ಒಲ್ಲ ಡ್ಯೂಟಿ ಉಲ್ಲನಾ ಕರಿಷ್ಮಾ? ಕರಿಷ್ಮಾ.
ಕರಿಷ್ಮಾ.
ಆ, ಕರಿಷ್ಮಾ ನಿಕ್ಕತ್ತು.
ಕರಿಷ್ಮಾ.
ಕ- ಆ, ಕರಿಷ್ಮಾ ಮಾಮಿ ಹಾಯ್ ಬನ್ನಿ.
ಕರಿಷ್ಮಾ ಮಾಮಿ.
ಡ್ಯೂಟಿ ಡ್ಯೂಟಿ ಅಂಡ. ಹಾಯ್, ಫೋರ್ ಮೆಂಬರ್ಸ್ ಬಂದ್ರು. ಹಾಯ್ ಧ್ರುವಿ, ಹಾಯ್ ಧ್ರುವಿಗೆ ಹಾಯ್ ಬನ್ನಿ. ಕರಿಷ್ಮಾ ಮಾಮಿಗೆ ಹಾಯ್ ಬನ್ನಿ.
ಹಾಯ್.
ಎಂಚಲ್ಲರು ಕೇನೋಡು ಪಾತೆರೋಡು.
ಎಂಚಲ್ಲೇರ?
ಈರ್ ಎಂಚಲ್ಲರು? ಮಾಮ ಎಂಚಲ್ಲೇರು? ಅಕ್ಷಯ್ ಮಾಮ. ಹ್ಮ್.
ಮಾಮೆಂಚಲ್ಲೇರು, ಈರಂಚಲ್ಲೇರ?
ಗುಡ್ ನ್ಯೂಸ್ ಬಂದಾಗ ಧ್ರುವಿಗೂ ಕೂಲಿ ಬರೋದುಂಡು ತುಲೆ. ಧ್ರುವಿ ಕೂಲಿ ತೋಜಲೆ. ಈ ಅಲೆ ಕೂಲಿ ಬರೋದುಂಡು ಧ್ರುವಿಗೆ. ಯಾನ್ ಸೌಖ್ಯ, ಮಾಮನ ಸೌಖ್ಯ ಅಂದ ಕೇಂಡಪ್ಪನ ಅಣ್ಣನ ಅವ. ಬೊಕ್ಕ ಬರ್ಸೊಂಡದೆ ಅಂಚಿ. ಧ್ರುವಿ ಕೂಲ್ ಅಗಿ ಒಂದು ಉಗುರು ಅಗಿಯೋಂದಿ ಪೋಲ ಐಕದಲ್ಲ ಮೆಡಿಸಿನ್ ಇತ್ತಂಡ ಪನ್ಲೆ. ಉಗುರು ಅಗ್ಗಿನ ಬುಡ್ ಬುಡ್ಪೋರ ಎಂಚ ಅಂದ್. ಓಕೆ, ಬೊಕ್ಕ ನನ ಇಲ್ಲಗ ಡ್ಯೂಟಿ ಅಂಡ ಅಥವಾ ಡ್ಯೂಟಿ ಅಲ್ಪನೆ ಉಲ್ಲನ? ಇಜ್ಜಿ, ಅಲ್ಪ ಉಂಡ. ಮುಲ್ಪಲ ಇಜ್ಜಿದೆ. ಮುಲ್ಪ ಮುಗಾಲ್ ಇತ್ತಣು ಒಂಥರ ಯಾಕಡೆ ಒಂಚೂರು ನಾಲ್ ಪಣಿ ಕುಡ್ತುಂಡ ಆತೆ. ಬೊಕ್ಕ ಇಜ್ಜಿ ನೆಟೆಲ ಅಂಚ. ಬೊಕ್ಕ ವಿಶೇಷ ಪುರ ಧ್ರುವಿ ಪಾತಿರ್ಲೆ ಅಂದ್ ಫೈವ್ ಟ್ವೆಂಟಿ ಫೈವ್ ಅಂಚ. ಬೊಕ ವಿಶೇಷ ಏರ್ಪುರಲ್ಲರು ಬಲ್ಲೆ ಮೆಸೇಜ್ ಮಲ್ಪುಲೆ, ಧ್ರುವಿಡರ ಪಾತಿರ್ಲೆ. ಬತ್ತಿನಕುಲು ಪೂರ ಧ್ರುವಿನ ಕೂಲಿ ತುಲೆ. ಧ್ರುವಿನ ಕೂಲಿ ಬರೊಂದುಂಡು. ಅವೊಂಜಿ ಫ್ರಂಟ್ ಕೂಲಿ ಪೋದೊಂಜಿ ಸಿಕ್ಸ್ ಮಂತ್ ಆಂಡ ಅಂದ್, ಆಜಿ ತಿಂಗೊಲ ಆಂಡ ಅಂದ್ ಪೋದು ಇತ್ತೆ ಪಿರ ಬರೋಂದುಂಡು. ತಾದಿ ಇತ್ತೆ ತಿಕ್ಕುದುಂಡು.
ಧ್ರುವಿ ಏರ್ ಲೆಕ್ಕ, ಅಮ್ಮ ಲೆಕ್ಕನ ಪಪ್ಪ ಲೆಕ್ಕನ?
ಯಾನ್
ಏರ್ ಲೆಕ್ಕ ಅಂದು ಪನ್ಲೆ. ಲೈವ್ ಬತ್ತಿನಕುಲು ಧ್ರುವಿ ಏರ್ ಲೆಕ್ಕ, ಅಮ್ಮ ಲೆಕ್ಕನ ಪಪ್ಪ ಲೆಕ್ಕನ ಅಂದ್.
Hello hello hello.
Hi hi.
Hi.
ಪಚ್ಚಿ ಒಂದು ಏರಂದು ಗೊತ್ತಾಯ್ತು ಮಾತಾ. Hi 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 hi. ಧ್ರುವಿ ಧ್ರುವಿ ಮಸ್ತ್ ಚಾಕ್ಲೇಟ್ಸ್ ತಿನ್ಪೋಲು. ಒಂಚೂರು ಅಲೆಗ್ಲ ಪಲ್ಲೆ ಬುದ್ಧಿ ಪಲ್ಲೆ, ಚಾಕ್ಲೇಟ್ಸ್ ತಿಂಡ್ರೆ ಬಲ್ಲಿ ಕೂಲಿ ಹಾಳಾಪುಂಡು, ಬೊಕ ರೀಲ್ಸ್ ಮಲ್ಪರೆ ಅಪ್ಪುಜಿ ಪೂರ ಪಲ್ಲೆ. ಧ್ರುವಿ ಒಂಜಿ ಸಾಂಗ್ ಪಲ್ಲೆ, ಆಕಾಶದಲ್ಲಿ.
ಆಕಾಶದಲ್ಲಿ ಈ ದೀಪವಾಗಿ, ಆಕಾಶದಲ್ಲಿ ನೀ ದೀಪವಾಗಿ, ಇರುಳಾಗಿ ನಾನು ನಿನಗಾಗಿ ಆದೆ, ಈ ಮೌನಕ್ಕೀಗ ಮಾ ಸೂರ್ಯವಾದೆ,
ಹೊರತಾಗಿ
ಯಾನ ಕಾಣದಾಗೆ ಸಹಿ ಸಹಿ
ಏನಾದರೂ
ಪ್ರತಿ ಕ್ಷಣ
ಜೊತೆಯಾಗಿರು ಇನ್ನೂ ಬೇಕಾಗಿರು. ಪೂರ್ಣಿಮಾ ಹಾಯ್. ಪೂರ್ಣಿ ಎಂಚುಲ್ಲದೆ ಒಲ್ಲ ಎಲ್ಲಾಡುಲ್ಲನ?
ಓಂಡು ಪೂರ್ಣಿ.
Poornima Poorni, she is my friend, classmate.
ಅಮ್ಮ ರಾತಾರೆ ಬರೀತೀನಿ. ರಜ್ಜ.
ರಚ್ಚ ಪಚ್ಚಿ ಜೆ. ಪೂರ್ಣಿಮಾ ಪೂರ್ಣಿ ಸೌಖ್ಯ ಬಾಲೆ ಎಂಚೊಲ್ಲಲು ಸ್ಕೂಲು ಪೋತಲ್ಲ ದಾದಾ? ಹೈ ಮೆಸೇಜ್ ಪಾಡ್ಲೆ ನಿಕುಲಂತೂ ಕಮೆಂಟ್ಸ್ ಪೂಜಾರ್, ಕಮೆಂಟ್ಸ್ ಮನ್ಪುಜಾರ್. ಅಂಚದ ಮೆಸೇಜ್ ಅಂಡಲ ಮಲ್ಪಲೆ ನೆಟ್ಟ ಅಂಡಲ ಪಾತೆರ್ಗ. ನಿನ್ನ ನಿನ್ನ ಛೀ.
ಅಂದ ಅಂದ ಅಂದ್ ಧ್ರುವಿ ಅಂದ. ನಿನ್ನ ನಿನ್ನ ಒಂದು ಪದ್ಯ ಪನ್ಲೆ, ಹೂವಿನ ಬಾಣದಂತೆ.
ಹೂವಿನ ಬಾಣಂತೆ.
ಹಾ, ಪನ್ಲೆ.
ಪಾಲೆ.
ಹಾ, ಇತ್ತಂಜಿ ನಿನಾದ ಶೆಟ್ಟರ್ನ ಒಂಜಿ ಪದ್ಯ ಆಪುಂಡು. ಹಾ, ಪನ್ಲೆ, ಹೂವಿನ ಬಾಣದಂತೆ.
ಹೂವಿನ ಬಾಣಂತೆ, ಹೂವಿನ ಕಾಳಂತೆ, ಆನೆ ಶಾಲೆಯಲ್ಲಿ ಬಾಣಂತೆ.
ಶೀತಲ
ಅಂತೆ ಬಣ್ಣ ನೀನು ಬಣ್ಣ ಮಾರ ಬಾಕೆ ಮಾತೇನೋ ಹಾ ಹಾ
ಕ್ಲಾಪ್. ಎಂಚಂಡ್ ಸಾಂಗ್? ಎಂಚಂಡ್ ಪನ್ಲೆ ಸಾಂಗ್ ನಿನ್ನುನ ಹೂವಿನ ಬಾಣದಂತೆ. ಏ, ಉಂತು, ಉಂತು, ಉಂತು. ಪೂರ್ಣಿಮಾ ಪೂರ್ಣಿ.
ಅಮ್ಮ, ಯಾನ್ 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 ರಾನ್ ಗೊಂಬಾಯ್ತು.
ಸ್ಕೂಲ್ ಇಜ್ಜಾ? Thank you dear.
ಅಮ್ಮ, ರಾನ್ ಗೊಂಬಾಯ್ತು.
ಹಾ.
ರಾನು ಗೊಂಬಾಯ್ತೀರ, ರಾನು ರಾನು ಗೊಂಬಾಯ್ತೀರ, ರಾನು ರಾನು ಗೊಂಬಾಯ್ತೀರ, ರಾನು ರಾನು ಗೊಂಬಾಯ್ತೀರ, ರಾನು ರಾನು ಗೊಂಬಾಯ್ತೀರ. ಇತ್ತ ಯಾನ್ ಇತ್ತ ಎಂಕದಿಲ್ಲಮ್ಮ.
ಉಂತ ಕಂಡಕೇನಗ ನಿಕ್ಲೆಗ್ ಓ ಪದ್ಯ ಬೋರ್ಡು ಕೇನ್ಲೆ. ಧ್ರುವಿ ನಕುಲು, ಧ್ರುವಿ ಅಣ್ಣಿನ ಪದ್ಯ ಪನ್ಪೆರ್. ನಿಕ್ಲೆ ಓ ಬೋರ್ಡ್ ಪದ್ಯ ಕೇನ್ಲೆ. ಮೆಸೇಜ್ ಮಲ್ಪಲೆ, ಓ ಪದ್ಯ ಬೋರ್ಡು ಬಂದು ಕೇನು. ಧ್ರುವಿ, ಓ ಸಾಂಗ್ ಬೋರ್ಡು ನಿಕ್ಲೆಗ್ ಅನ್ ಕೇನು.
ಅವು ಸಾಂಗ್ ಬೋರ್ಡ್ ನಿಕ್ಕಲೆಗ್.
ಎನ್ನ ಮಗೆ ಅಂತು ಏನಾಂಡಲ ಕಿತಾಪತಿ ಮಲ್ತೊಂದೆಪ್ಪು. ಪೋದು ಚೇರ್ದ ಇದು ಲಿಪ್ಸ್ಟಿಕ್ ದ ಪೂರಾ ದೆತ್ತದು ಕೈಟ್ ಪೂರ ಮಲ್ತದು ಬಿಡ್ತೆ. ಪೋಕ್ರಿ ಪೋಕ್ರಿ ಕಿಟ್ಟೆ.
ನಿಕ್ಕಲೆಗ್ ಓ ಸಾಂಗ್ ಬೋರ್ಡು? ಹೂವಿನ ಬಾಲದಂತೆಯಾ?
ಹೂವಿನ ಬಾಣದಂತೆ ಅಂಡತ ನಿನ್ನು ಪಂಡೆತ. ಬೇತೆ ಹೂ ಸಾಂಗ್ ಬೋರ್ಡು ಪಲ್ಲೆ. ಮೆಸೇಜ್ ಮಲ್ಪಲೆ. ಪಾತಿರ್ಗ ಪಾತಿರ್ಗ.
ಹಾ, ಯಾನಂಜಿ ಪನ್ನಡೆ.
ಆ.
ಮಾಯಾವಿ ಮಿನುಗು ನೀನು, ಮುಂಜಾನಿ ಬಿಸಿಲು ನೀನು, ಸಾಲನಿಯ ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ದುಣಿಕೆ ಬೆಳಕು ನೀನೆ, ನೀನಾದೆ ನೀನಾದೆ.
ಸೋತು ಹೋದೆ.
ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ.
ನೀ ಮೊದಲ
ನೀ ಮೊದಲ ಕೊನೆಯ ಆಸೆ
ನನ್ನ ಎದೆಗೆ
ಬಿಡಿಸೋ ಆಸೆ
ಅನುರಾಗದಲ್ಲಿ
ಕೊನೆ ಬೀದಿಯಲಿ ನನಗೋ ನಿನಗೋ
ಮನೆ ಮನೆ ಮಾಡಿರುವೆ ಒಳಗೆ
ಬರಲು ತಡ ಇಲ್ಲಿಕೆ ಕಿಟಕೀಲಿ ನಾ ಕಾಣೆ.
ನಾ ಕಾದೆ.
ನಾ ಕಾದೆ.
ಅದ ಫುಲ್ ಲಿರಿಕ್ಸ್ ಬರೋನಿತ್ತು ನಿತ್ತ ಮದತ್ ಪೋತುಂಡು ಧ್ರುವಿಗೆ.
ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಅಮ್ಮ ಉಂದ.
ಪೂರ್ಣಿಮಾ ಸೂಪರ್ ವಾಯ್ಸ್, ಸೂಪರ್ ವಾಯ್ಸ್ಗೆ ಪೂರ್ಣಿಮಾ ಆಂಟಿ ಬನ್ನಿ. Thank you ಬನ್ನಿ.
Thank you, thank you, thank you, thank you. Rama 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 Jaya Rama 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 Lochana Rama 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 ಗದುಪದಿ ರೇ
ಮೈಥಿಲಿ ರಂಜನ
ರಾಮ್ ರಾಮ್ ಪಾಪ ವಿಯೋಚನ ರಾಮ್ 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 ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ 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 ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್.
ಹಾ.
ಇದಾದ ಮರ.
ಬಿಗ್ ಬಾಸ್ ಒಂದುಲ್ಲಾರ? Big boss, big boss, Bigg Boss ಒಂದುಲ್ಲಾರ? ಪೂರ್ಣಿಮಾ, ಕರಿಷ್ಮಾ.
ಅಮ್ಮ ಏನಂತ ತೋಜವಲೆ?
ಪಚ್ಚಿ.
ಅಮ್ಮ ಏನಂತ ತೋಜವಲೆ? ಏನಂತ ತೋಜವಲೆ ಅಮ್ಮ? ಹೂವಿನ ಬಾಳದಂತೆ.
Enough, enough.
ಹೂವಿನ ಬಾಳದಂತೆ, ಹೂವಿನ ಬಾಳದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಹೂವಿನ ಪಾನದಂತೆ.
ಉಲ್ಲರ್ ಏರ್ಲ ಇಜ್ಜರ್, ಏರ್ಲ ಬರೋಂದಿಜ್ಜರ್. ಏನಂಜಿ ಏಪ ಲೈವ್ ಮಲ್ಪೊಡು ನಿಕುಲೊಂಜಿ ಉಂದು ಮಲ್ಪುಲೆ ಟೈಮ್ ಅಂಡಲ ಪನ್ನೆ ಎಂಕ್. ವಾ ಟೈಮುಗು ಲೈವ್ ಮಲ್ಪೊಲಿ, ನಿಕುಲು ಬರ್ಪರ್, ಜಾಯಿನ್ ಆಪರ್ ಪಂದ್.
ಅಮ್ಮ ಪೂರ್ಣಿಕೆ
ನಿಕ್ಲೆಗ್ ಫ್ರೀ ಉಪ್ಪುನಾಗ. ಹ್ಮ್ ಎನ್ನ ಕ್ಲಾಸ್ಮೇಟ್, ಎನ್ನ ಫ್ರೆಂಡ್.
ಅಮ್ಮ ಇತ್ತ ವಯಸ್ಸು ಮೊಬೈಲ್ ದೆತ್ತೋನಡೆ.
ದ್ವೇಗ್.
ನಮ್ಮ ನೀರು ಪೋರಜ್ಜ.
ನೀರು ಗಿಚ್ಚಿ ನೀರು. ಎನ್ನ ಮಗೆ ಅಂತೂ ಉಳ್ಳೆತ ಭಯಂಕರ ಪೋಕ್ರಿ. ಆಯ್ನ ಎರೆಗಂಡಲ ಕೊರ್ಪೆ ನಿನ್ನನು ಎನ್ನ ಮಗನ ಎರೆಗಂಡಲ ಕೊರ್ಪೆ ಬೋಡಿತ್ತಂಡ ಪತೊಂಪೋಲೆ ನಿನ್ನು ಎರೆ ಬೋಡು.
ಯಾನ ಅಕಲ ಕಣ್ಣು ತೆರಂಟು ಪಾಡುವ.
ಪೆರಂಟು ಮಾಡುವನ ಅಂತೂ ಉಂಟು ಈ ಜೋರಾತಾವ ಹೋಗ. ನಿನ್ನನು ಫ್ರೀ ಆದ ಕೊರ್ಪೆ ಎರೆಗ್ ಬೋಡು ಪತೊಂಪೋಲೆ ಆಯನ.
ಪೂರ್ಣಿಕಾ ಕೊರ್ಪ ಪೂರ್ಣಿಕಾ.
ನಿನ್ನ ಮಸ್ತ್ ಪಾಪ ಐಕ್.
ನಿನ್ನು ನಿನ್ನು ಮಸ್ತ್ ಪಾಪ ಐಕ್ ನಿಕಲೆ ಕೊರ್ಪ.
ನಿನ್ನು ಧ್ರುವಿ ಇರೇ ನಿನ್ನು ಪೆಟ್ಟು ಮಾಡುವೆ ನಿಜ್ಜತೆ ಮಗ.
ಪಾಡುವೆ.
ಇಜ್ಜೆಯ ಪಾಪ ತಾಯಿ.
ಇಜ್ಜಿ ಪಾಡುವೆ. ಹೂವಿನ
ನೀರು
ಹೂವಿನ ಬಾರದಂತೆ.
ಅಯ್ಯೋ ಈ ಹೂವು ಬಾಡಲ್ಲಪ್ಪ.
ಹೂವಿನ ಬಾಳದಂತೆ ಯಾರಿಗೂ ಕಾಣದಂತೆ ಆಡಿದ ಸಾಲಿನಲ್ಲಿ
ಹಾಯ್.
ಕಾಣದಂತೆ.
ದಾನಿ ಬಲ್ಲೆ.
ಬಂದೆ ನೀನು ನಾ ಬಂದೆ ಮೇಲೆ ಬಾಕಿ ಮಾತೇನೋ.
ಆಂದಿಯ ಇಂಜಿನೇನಾ ಮೂಲ ಇಂಜಿನ ಗಲಾಟೆ ಏಪ ಸ್ಕೂಲ್ ಸ್ಟಾರ್ಟ್ ಆಪುನ ನಿಂಕ್. ಕಿರಿಕಿರಿ ವಾ ಕಿರಿಕಿರಿ ಅಯ್ಯೋ ದೇವಾ ರಡ್ಡೇನ.
ಅಮ್ಮ ಅಮ್ಮ ಅಮ್ಮ.
ಧ್ರುವಿ ಧ್ರುವಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಬಚಾವ್ ಅದೇ ಧ್ರುವಿ. ಮುಲ್ತೂಲೆ ಮುಲ್ತೂಲೆ ಕೋಕ್ರಿ ತುಲೆ ಆಯನ ನಿನ್ನ ಆಂಡ ಅಲ್ಲೊಂದು ಪೊಲೀಸ್. ಎಂಚಿನ ಗಲಾಟೆ ನಿನ್ನ ಜೋಕುಲ್ಲ. ಅಂಚು ಧ್ರುವಿ ಪೋ ಧ್ರುವಿ ಪೋ ಧ್ರುವಿ ಪೋ. ವಾ ಕಿರಿಕಿರಿ ಪಂಡ ಉಂಡತ ಯಪ್ಪ ಸಾಕು ಪಿರಿ ಪೋಪುಂಡು ಯಪ್ಪ. ಧ್ರುವಿ ಧ್ರುವಿ ಲಕ್ಲೆ ಧ್ರುವಿ ಲಕ್ಲೆ. ಆ ನಿನ್ನ ನಿನ್ನ ಇರೇನೆ ಯಾರ ಕೊನೊಪೇರಿಗೆ ಮುಲ್ ಮೆಸೇಜ್ ಬಂತೇರ ನಿನ್ನದು ಎಂಕ್ ಬೋರ್ಡ್ ಬಂದ್ ಈ ಪೋಖ್ರಿ ಮಲ್ಪೋದ ನಿನ್ನ ಯಾರ ಕೊನೊಪೇರ್ತಾರೆ. ಬೇಗ ಬಲ್ಲೆ ಬೇಗ ಬಲ್ಲೆ ನಿನ್ನನ್ ಪತೊಂಪೋಲೆ.
ಹಾಡಿನ ಸಾಲಿನಲ್ಲಿ.
ವಾ ಪೋಕ್ರಿ ಪನ್ನಗ. ಏ ನಿನ್ನ ಪಪ್ಪ ಬತ್ತೇರ್, ಪಪ್ಪ ಬತ್ತೇರ್, ಪಪ್ಪ ಬತ್ತೇರ್, ಪಪ್ಪ ಬತ್ತೇರ್, ಪಪ್ಪ. ನಿಕಲಿಲ್ಲ ಇಂಚನೆ ಒಪ್ಕೊಂಡ ಪೋಕ್ರಿ. ಮೆಸೇಜ್ ಮಲ್ಪುಲೆ. ಗೋಸ್ಟ್ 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 ಬತ್ತೀರ್, ಗೋಸ್ಟ್ ಬತ್ತೀರ್. ಧ್ರುವಿ ಲಕ್ ಲಕ್, ಅಂಚು ಪೋ, ಅಂಚು ಪೋ. ಈರ್ ಬರಲಿ, ಈರ್ ಬರಲಿ. ಧ್ರುವಿ ಪೋ, ಧ್ರುವಿ ಪೋ, ಪೋ ಪೋ, ಧ್ರುವಿ ಪೋ. ಧ್ರುವಿಗೆಲ್ಲ ಸ್ಕೂಲ್ ಸ್ಟಾರ್ಟ್, ಬಟ್ ಅಲ್ಲ ಬರೇದೇ ಆತಜಿ, ನನ್ನೆಲ್ಲ ಬರೇದ ಆತಜಿ. ಬ್ಯಾಡ್ ಗರ್ಲ್ ಆತಲ್ಲ ಧ್ರುವಿ. ಈರ್ನ ಟೀಚರ್ ತೂವೊಂದಿತ್ತರಡ ಅರೆ ಪೋಪುಂಡು. ಅಮ್ಮ ಧ್ರುವಿನ ಬರೇದಾತಜಿ, ಕನ್ನಡ ಕಾಪಿ ಬರೇದಾತಜಿ, ಇಂಗ್ಲಿಷ್ ಬರೇದಾತಜಿ, ಬೊಕ್ಕ ಮ್ಯಾಥ್ಸ್ ಆತಜಿ. ಮೂಜಿ ಪೆಂಡಿಂಗ್ ಉಂಡು, ಬರೇದೇ ಆತಜಿ. ಕಾಂಡೆಡ್ ದಿಂಚ ಪನೊಂದೇ ಅಲ್ಲ, ರಜೆ ಉಂಡತ ರಜೆ ಉಂಡತ ಪನೊಂದೇ ಇತ್ತಲ್ಲ. ಬಟ್ ನನ್ನಲ ಆತಜಿ ಅಲ್ಲ. ಉಗುರಾಗಿ ಒಂದೊಂದು ಒಂದೊಂದು ತುಲೆ. ನೆ ನೆ ಪೋಕ್ರಿ ಪೋಕ್ರಿಲು.
ಪಪ್ಪ ಪಪ್ಪ ನಂಗೆ ನೀನು ಬೇಕಪ್ಪ. ಮಗನೇ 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 ನಂಗೆ ನೀನು ಬೇಕಪ್ಪ. ಪಟ್ಟಾನಪ್ಪ ನನ್ನ ಬೈತಾನಪ್ಪ. ಬುಕ
ನನ್ನೊಂದು ಸೇರುವ ಕಪ್ಪ.
ಮಗನೇ ಅಮ್ಮ ಅಮ್ಮ
ಮಗನೇ ಮಗನೇ ನಂಗೆ ನೀನು
ಏರ್ಲ ಮೆಸೇಜ್ ಮಲ್ತೊಂದಿಜ್ಜಾರ ದಾನಿ?
ಅಕ್ಕ ಮಗನೇ ಮಗನೇ ನಂಗೆ ನೀನು ಬೇಕಪ್ಪ.
ಬೇಡ.
ಅಂದ
ಮೆಸೇಜ್ ಪಾಡ್ಲೆ.
ನಂಗೆ ಕೂಡಬೇಕಪ್ಪ.
ಬಟ್ಟಾಲಪ್ಪ ನನ್ನ ಬೈತಾಲಪ್ಪ ಶ್ರೀರಾಮಪ್ಪ ಬೈತಾಲಪ್ಪ.
ಆಮೆ ಯಾನ್ ಪನ್ಪೆ ಒಂಜಿ ಸಾಂಗ್, ಒಂಜಿ ಸಾಂಗ್ ಯಾನ್ ಪನ್ಪೆ.
ಗೋಸ್ಟ್ ಬರ್ಪೆ ನೀನು.
ಬೇ Daddy, I love you daddy. Baby, I love you baby. Daddy, I love you daddy.
ನಾನಿ
Baby, I love you baby. ನಾ ಬ್ಯಾಂಗ್ಳೂರಿಂದ ಏನ್ ತಂದೆ, ನಾ ಈಗ ಹೊತ್ತು ಬಂದೆ. ತತ್ತಾನಿತ್ತ ತತ್ತೋಸೆ ಮುದ್ದ, ಇನ್ನೇನೋ ಬೇಕು ನನ್ಗೆ.
ನಂಗೆ
Daddy, I love you daddy. Baby, I love you Daddy, I love you daddy. Baby, I love you baby. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಧ್ರುವಿ, ನಿನ್ನ ಟೀಚರ್ ಅಲ್ಲಿ ತೂವೊಂದುಲ್ಲೇರೆ. ಹಾಯ್ ಮ್ಯಾಮ್.
ಹೂವಿನ
ಧ್ರುವಿನ ಬರೇದಾಗ್ಲಿಲ್ಲ, ಧ್ರುವಿದು ಬರೇದಾಗ್ಲಿಲ್ಲ. ಹ್ಮ್.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಬಾಣದಂತೆ ಬಾಣದಂತೆ ಬಂದೆ ನೀನು, ನಾ ಬಂದ ಮೇಲೆ ಬಾಕಿ ಮಾತೇನು? ಆ,
ಅಪ್ಪ ದೇವರೇ, ಅಯ್ಯೋ ದೇವ.
ಅಮ್ಮ ಮೂತುಲೆ ರಾನು ಇದ್ದೀರಾ?
ಓ ಓವಾಂಡಲ ಬೇಲಂದಿ ಜೋಕುಲ್ಲೇನು ತೂಪಿನ ಬೇಲೆತ್ತು.
ರಾನು ರಾನು ಇದ್ದೀರಾ? ರಾನು
ನಿಕಲಿಲ್ಲ ಇಂಚೆನೆ ಉಂಟಾ? ಒಂಜಿ ಮೆಸೇಜ್ ಮನ್ಪುಲೆ ಏರಂಡಲ. ಏರ್ಲ ಮೆಸೇಜ್ ಮಲ್ತೊಂದಿಜ್ಜಾರು, ಬಟ್ ತೂವೊಂದುಲ್ಲರು, ಲೈವ್ ಉಲ್ಲರು. ಮೆಸೇಜ್ ಮನ್ಪುಲೆ. ಬಿಗ್ ಬಾಸ್ ತೂವೊಂದುಲ್ಲರ? ಏರ್ಪುರ ತೂವೊಂದುಲ್ಲರ? ಏನ್ ಬಿಗ್ ಬಾಸ್ the ಬಗ್ಗೆ ಪಾತೆರ್ಗ, ನಿಕ್ಲಿಗೆ ಏರ್ ಇಷ್ಟ ಕೇನಿಗಂದ ಇನಿ ಲೈವ್ ಬರ್ತೀನಿ.
ನಿನ್ನ ಉದ್ದ ಯಾಲ ಉದ್ದ, ನಿನ್ನ ಉದ್ದ ಯಾಲ ಉದ್ದ, ನಿನ್ನ ಉದ್ದ ಯಾಲ, ನಿನ್ನ ಉದ್ದ ಯಾಲ ಉದ್ದ, ನಿನ್ನ ಉದ್ದ ಯಾಲ ಉದ್ದ, ಅಕ್ಕ ನಿನ್ನ ಉದ್ದ ಯಾಲ ಉದ್ದ. ಯಪ್ಪ ಮೇಲೆ ಬಾಕಿ ಮಾತೇನು?
ಈ ರಜೆಟ್ ಇಂಚನೆ ತಾಪತ್ತರ ಜೋಕುಲ್ನ.
ಹೂವಿನ ಪಾಳದಂತೆ ಯಾರಿಗೂ ಕಾಣದಂತೆ ಹಾಡಿನ ಹೂವಿನ ಪಾಳದಂತೆ ಸೀತನ ಪಾಳದಂತೆ ಬಂದೆ ನೀನು.
ಏರ್ಲ ಪಾತೆರೊಂದಿಜ್ಜರ್, ಮೆಸೇಜ್ ಮಲ್ತೊಂದಿಜ್ಜರ್, ಮೆಸೇಜ್ ಮನ್ಪುಲೆ.
ಅಮ್ಮ.
ನಿನ್ನ
ಏ ಏ ಏ.
ಉಸಿರು ಕಟ್ಟೋದುಂಟು ನೀನು ಬುಡ್ಪುಜೆ.
ನಿನ್ನ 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 ಅಲ್ಲ ಅಲ್ಲ, ಪಪ್ಪ ಅತ್ತೇರು, ಪಪ್ಪ ಅತ್ತೇರು, ಪಪ್ಪ ಅತ್ತೇರು, ಪಪ್ಪ. ಆಕ್ಟಿಂಗ್ ಜೋರುಂಡು ಇರುವೇರ್ನಲ್ಲ. ಜೋಕ್ಲೇನ್ ಪತ್ತೊಂದು ಲೈವ್ ಮಲ್ಪುನತ್ತಪ್ಪ. ಈ ಗೋಸ್ಟ್ ಬತ್ತೀನಿ ನಾನು. ಅಲ್ಲ ಉಲು ಏನೊಂದು ಸೌಂಡ್ ಕೇನೊಂದುಂಡು.
ಬೇಗ ಪೋ ನೀನು. ನೆಟ್ಟು ಕುಲ್ಲು ಬೇಗ.
ಹೌದು ಹೌದು.
ಯಾರು ಕೋಡಿಗೆ ನೆಟ್ಟು ಕುಲ್ಲು, ನೆಟ್ಟು ಕುಲ್ಲು.
ಇನ್ನು ಬರ್ಸ ಅಂತ ಇಜ್ಜದೆ.
ನಿನ್ನ ಪ್ಲೇಸ್.
ಲಕ್ಲೆ ಲಕ್ಲೆ, ಪುಲಿ ಪುಲಿ. ಓಕೆ ಗಾಯ್ಸ್, ಏರ್ಲ ಮೆಸೇಜ್ ಮಂತಂದಿಜ್ಜಾರ ಲೈವ್ ಹೊಡ್ದು left up next live ಬಿಗ್ ಬಾಸ್ ಬಗ್ಗೆ ಪಾತೆರ್ಗಂದೆನ್ನಿಯ ಏರ್ಲ ಮೆಸೇಜ್ ಮಂತೊಂದಿಜ್ಜಾರೆ. ಸೊ ಕೊಡೊಂದ್ ಸರ್ತಿ ಓಕೆನಾ?
Okay.
Already half half an hour ಆವೊಂಬತ್ತು. ನಿನ್ನ ನಾ
ಹಾಡಿನ.
ಓಕೆ, ಬಾಯ್ ಬಲ್ಲೆ. ಇನಿ ಇನಿ ನಿಕುಲು ಧ್ರುವಿನ ನಿನ್ನು ನಾ ಪೋಖ್ರಿ ಮಸ್ತ್ ತುಯ್ಯಾರ. Thank you so much and ತಿಕ್ಕುವೆ next live. ಬೊಕ್ಕ ಯಾನೊಂಜಿ ಪೋಸ್ಟ್ ಮಲ್ದೆ, ವೈಟ್ ಕನ್ನಡ ಮಲ್ಪೋಡ ಅಥವಾ ತುಳುಟು ವ್ಲಾಗ್ ಮಲ್ಪೋಡ ಪಂದ್. ಐಕೊಂಜಿ ಆನ್ಸರ್ ಮಲ್ಪುಲೆ, ವೈಟ್ ಯಾನ್ ಮಲ್ಪೋಡ ಪಂದ್. ನಿಕುಲು ಜಾಸ್ತಿ ಒಯ್ಕು ಓಟ್ ಬರ್ಕೊಂಡು ಐಟ್ ಯಾನ್ ವ್ಲಾಗ್ ನಾನು ಸ್ಟಾರ್ಟ್ ಮಲ್ಪ ಅಂದೇನೊಂದುಲ್ಲೆ. ಬಾಯ್, ತಿಕ್ಕುವೆ ನೆಕ್ಸ್ಟ್ ಲೈವ್. ನೆಕ್ಸ್ಟ್ ಲೈವ್ ಪೂರ ಜನ ಜಾಯಿನ್ ಅಲ್ಲಿ, ಐನಾತ್ ಜನ ಜಾಯಿನ್ ಅಲ್ಲಿ ಅಂಡ್ ಪಾತಿರ್ಲಿ. ಅಂಡ್ ಇನಿ ಕರಿಷ್ಮಾ ಅಂಡ್ ಪೂರ್ಣಿಮಾ ಪಚ್ಚಿ ಪೂರ ಪಾತೆರಿಯರ್, ಒಂಚೂರು ಪಾತೆರಿಯರ್ ಅತಿ ಪಾಪಾಕುಲ ಬ್ಯುಸಿ ಇಪ್ಪುವೆರ್. ಟೈಮಿಂಗ್ಸ್ ಮೆಸೇಜ್ ಮಲ್ಪುಲೆ, ವಾ ಟೈಮಿಗೆ ಬತ್ತಂಡಾವು ಪಂದ್. ಸೊ ತಿಕ್ಕುವೆ next time. Bye, see you.
Bye.
ಬೇಗ ಬೇಗ ಗೋಲ್ಡ್ ಚಕ್ಲಿ.
ಎಂಕ್ ಹ್ಯಾಪಿ ಬರ್ತ್ಡೇ ಪಂಡನ ನೀನು? ಎಂಕ್ ಹ್ಯಾಪಿ ಬರ್ತ್ಡೇ ಪಂಡನ?
Happy birthday.
Thank you.
Happy birthday ಅಮ್ಮ.
ಎನ್ನ ಬರ್ತ್ಡೇ.